ಮದುವೆ ಆಗಿದ ಮೇಲೆ ಸಂತಾನಕ್ಕೋಸ್ಕರ ಮಹಿಳೆಯರು ಬಹಳಷ್ಟು ದಿನ ವೆಯ್ಟ್ ಮಾಡ್ತಾರೆ. ಅವರ ಆಸೆ ಬಿಡ್ಕೊಳ್ಳೋದಿಲ್ಲ. ಇಂಥ ಸಂತಾನ ಭಾಗ್ಯ ಇರಲಾರ್ದ ಪರಿಸ್ಥಿತಿಯನ್ನು ಮೆಡಿಸಿನ್ದಲ್ಲಿ ಇನ್ಫರ್ಟಿಲಿಟಿ ಅಂತ ಅನ್ನೋದು ಕರಿತೀವಿ. ಇಂಥ ಸಂತಾನ ಭಾಗ್ಯಕ್ಕೋಸ್ಕರ ವೈದ್ಯಶಾಸ್ತ್ರ ಬಹಳಷ್ಟು ಮಾರ್ಗಗಳನ್ನು ಕೊಟ್ಟಿದೆ. ಅದರಲ್ಲಿ ಹೋಮಿಯೋಪತಿ ಅಂತ ಅನ್ನೋದು ಒಂದು ಮಾರ್ಗ. ಹೋಮಿಯೋಪತಿದಲ್ಲಿ ಒಂದು ಅಲೆಟ್ರಿಸ್ ಫರ್ನೋಸಾ ಅಂತ ಅನ್ನೋದೊಂದು ಮೆಡಿಸಿನು ಇಂಥ ಸಂತಾನ ಭಾಗ್ಯಕ್ಕೋಸ್ಕರ ಕೊಟ್ಟಿದೆ. ಆದರೆ ಈ ಮೆಡಿಸಿನ್ ಯೂಸ್ ಮಾಡಬೇಕು ಅಂತಂದರೆ ಈ ಲಕ್ಷಣ ಅಂತ ಅನ್ನೋದನ್ನು ತೋರಿಸ್ಬೇಕು. ಅವರಲ್ಲಿ ಲಾಂಗ್ ಟೈಮ್ ಕ್ರಾನಿಕ್ ಡಿಸೀಸ್ದಿಂದ ಸಫರ್ ಆಗ್ತಾ ಇದ್ದು ಅವರಲ್ಲಿ ಮೆನ್ಸೆಸ್ ಅಂತ ಅನ್ನೋದು ಬಹಳಷ್ಟು ಲಾಂಗ್ ಟೈಮ್ ಹೋಗ್ತಾ ಇದ್ದರೆ, ಜಾಸ್ತಿ ಮೆನ್ಸೆಸ್ ಕಳ್ಕೊತಾ ಇದ್ದರೆ ಮಾತ್ರ ಈ ಔಷಧ ಅಂತ ಅನ್ನೋದನ್ನು ಯೂಸ್ ಮಾಡಬೇಕಾಗುತ್ತೆ. ಈ ಲಾಂಗ್ ಟೈಮ್ ಮೆನ್ಸೆಸ್ ಕಣ್ಕೊಳ್ಳೋದ್ರಿಂದ ಅವರಲ್ಲಿ ರಕ್ತಹೀನತೆ ಅಂತ ಅನ್ನೋದು ಕಾಣಿಸ್ತಾ ಇರುತ್ತೆ. ಅವರಲ್ಲಿ ಯೂಟ್ರಸ್ ಅಂತ ಅನ್ನೋದು ದಪ್ಪಗಾಗಿರುತ್ತೆ. ಅವರಲ್ಲಿ ರಿಪೀಟೆಡ್ ಎಬಾರ್ಷನ್ಸು ಸಿಗ್ತಾ ಇರ್ತವೆ. ಯಾರೇ ಆದ್ರೂ ಲಾಂಗ್ ಟೈಮ್ ಬೇರೆ ಕಾಯಿಲೆದಿಂದ ಸಫರಾಗಿ ಸಫರಾಗಿ ಅವರದಲ್ಲಿ ಎಬಾರ್ಷನ್ಸ್ ಆಗ್ತಾ ಈ ಸಂತಾನ ಅಂತ ಅನ್ನೋದು ನಿಲ್ಲಲಾರದೆ ಇರೋ ಪರಿಸ್ಥಿತಿಯಲ್ಲಿ ಈ ಅಲೆಟ್ರಿಸ್ ಫರ್ನೋಸಾ ಅಂತ ಅನ್ನೋದನ್ನು ಯೂಸ್ ಮಾಡ್ಬೋದು. ಈ ಸಿಂಪ್ಟಮ್ಸ್ ತಗೊಳ್ಳೋದ್ರಲ್ಲಿ ಏನನ್ನ ಕನ್ಫ್ಯೂಷನ್ ಇದ್ದರೆ ಹತ್ತಿರ ಇರುವ ಹೋಮಿಯೋಪತಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿರಿ, ಅವ್ರು ಚೆನ್ನಾಗಿ ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ.